ಈ ಥರ ಸೌಮ್ಯ ಮಾತಾಡಿದ್ನ ಏನಾದ್ರೂ ಭಾವ ಕೇಳಿಸ್ಕೊಂಡ್ರೆ? ಅವತ್ತು ಬೇಡ ಬೇಡ ಅಂದರೂ ಇವಳೇ ಕೊಟ್ಟಳು. ಪಾಪ ಅವ್ರು ಇದ್ದಿದ್ರಲ್ಲೇ ಹೆಂಗೋನೋ ಸಾಲ ಸೂಲ ಮಾಡ್ಕೊಂಡು ಕಟ್ಕೊತಿದ್ರು. ಇವಾಗ ನೋಡು, ಇಂಥ ಮಾತು ಅಂದಿರೋದಕ್ಕೆ ಅವ್ರು ಎಷ್ಟು ಮನಸ್ಸು ಕಷ್ಟ ಆಗುತ್ತೋ ಏನೋ. ಅವ್ರು ನನಗೆ ಹೇಳ್ತಾನೆ ಇದ್ದಾರೆ, ನೀವು ಒಡವೆ ಆದಷ್ಟು ಬಿಡಿಸ್ತೀನಿ, ಸೌಮ್ಯನ ಒಡವೆ ಹತ್ತು ಲಕ್ಷಕ್ಕೆ ಇಟ್ಟಿದ್ವಿ, ಒಂದು ಆರು ಲಕ್ಷ ಸಿಕ್ಕಿದೆ, ಇನ್ನೊಂದು ನಾಲ್ಕು ಲಕ್ಷ ಜೋಡಿಸ್ಬೇಕು ಅಂತ. ಅಷ್ಟರಲ್ಲೇ ಅಕ್ಕಂಗೆ ಈ ಥರ ಆಕ್ಸಿಡೆಂಟ್ ಆಯಿತು. ಇಲ್ಲಾಂದರೆ ಅವ್ರು ಯಾವಾಗೋ ಅವ್ರ ಒಡವೆನ ಬಿಡಿಸ್ಕೊತಿದ್ರು. ಈ ಹೆಣ್ಮಕ್ಳು ಯಾವಾಗ ಯಾವ ಥರ ಇರ್ತಾರೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಮಾಮ, ಮಾಮ, ಎಲ್ಲಿಗೆ ಹೋಗ್ತಿದ್ಯಾ ಮಾಮ?
ಪುನಿ ಅವರೇ, ಅವಾಗೆ ಹೊರಟು ಬಿಟ್ರಾ? ಮನೆ ನೋಡೋದೆಲ್ಲ ಆಯ್ತಾ? ಅದ್ಯಾಕೆ ಪುನಿ ಅವರೇ, ಏನಾಯಿತು ಅಷ್ಟು ಕೋಪ ಮಾಡ್ಕೊಂಡಿದ್ರಲ್ಲ?
ಏನಾಯ್ತು ಮಾಮ?
ಏನೂ ಇಲ್ಲ, ಯಾಕೋ ಸ್ವಲ್ಪ ತಲೆನೋವ್ತಿತ್ತು, ನಾನು ಮನೆಗೆ ಹೋಗ್ತೀನಿ. ನೀವು ಬರ್ತೀರೋ ಆಮೇಲೆ ಬರ್ತೀರೋ?
ಅತ್ತೆ, ನಾನು ಮಾಮನ್ ಜೊತೆ ಮನೆಗೆ ಹೋಗ್ತೀನಿ, ನೀನ್ ಬರ್ತೀಯೋ ಇಲ್ಲೇ ಇರ್ತೀಯೋ?
ಬರ್ತೀನಿ, ಆದರೆ ಸೌಮ್ಯಕ್ಕ ಇಲ್ಲೇ ಇದ್ದಾರಲ್ವೇನ್ರಿ? ಅಕ್ಕನ್ನು ಕರಿತೀನಿ ರೀ, ನಾವು ಹೊರಡ್ತಿದ್ದೀವಿ ಅಂತ.
ನೋಡ್ರೂಪ, ಇದು ಅವಳ ತವ್ರ ಮನೆ, ಅವಳಿಗೆ ಗೊತ್ತು, ಅವಳಿಗೇನು ಗೊತ್ತಿಲ್ವಾ ಊರು? ಏನು ನಿನ್ನ ಥರ ಹೊಸಬ್ಳ ಅವಳೇನಾದ್ರು ಈ ಊರಿಗೆ? ಈಗ ಯಾವಾಗ ಬರಬೇಕೋ ಅವಳು ಆರಾಮಾಗಿ ಬರ್ತಾಳೆ, ಟೆನ್ಷನ್ ಯಾಕೆ ನಿನಗೆ? ನೀನು ಬರೋದಾದರೆ ಬಾ.
ಸರಿ ರೀ, ಆಯ್ತು ನಡೀರಿ, ಬರ್ತೀನಿ.
ನಂಗೆ ತುಂಬ ತಲೆನೋವ್ತಿದೆ, ನಾನು ಮನೆಗೆ ಹೋಗ್ತಿದ್ದೀನಿ.
ನಾವು ಬರ್ತೀವಿ ಪುನಿ.
ಸರಿ ಬನ್ನಿ, ಬೈಕ್ ಸ್ಟಾರ್ಟ್ ಮಾಡ್ತಿರ್ತೀನಿ.
ಒಮ್ಮೆ ಅತ್ತೆಗೆ ನಮ್ಮ ತಾತ ಇದಾರಲ್ಲ, ಮಾತಾಡ್ಕೋತಾರೆ, ಬನ್ನಿ ನಾವು ಹೋಗೋಣ.
ಸರಿ ನಡಿಯೋ, ಹೋಗೋಣ. ಮಾಮ ಯಾಕೋ ಕೋಪ ಮಾಡ್ಕೊಂಡಿದ್ದಾರೆ, ಯಾಕೆ ಅಂತ ಅವರು ಅಷ್ಟು ಬೇಗ ನನ್ನ ಹತ್ರ ಏನೂ ಹೇಳಲ್ಲ. ನೋಡೋಣ, ಆಮೇಲೆ ಗೊತ್ತಾಗುತ್ತೆ ನಿಧಾನಕ್ಕೆ ಯಾಕೆ ಕೋಪ ಮಾಡ್ಕೊಂಡಾರೆ, ಯಾಕೆ ತಲೆನೋವು ಬಂದಿದೆ ಅಂತ.
ಅಂದ್ರೆ ಮಾಮ ಬೇಜಾರಾಗಿದ್ದಾರಂತನಾ?
ಗೊತ್ತಿಲ್ಲಪ್ಪ, ನಿನ್ನ ಮಾಮನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ನನ್ನ ಹತ್ರ ಯಾವುದನ್ನು ಮನ್ಸು ಬಿಚ್ಚಿ ಮಾತಾಡಲ್ಲ ನಿಮ್ಮ ಮಾವ. ಅರ್ಥ ಮಾಡ್ಕೋಬೇಕಷ್ಟೇ, ಅದೆಲ್ಲ ನಿನ್ಗೆ ಅರ್ಥ ಆಗಲ್ಲ. ನಡಿ ಹೋಗೋಣ, ಮತ್ತೆ ಲೇಟಾಗಿ ಹೋದ್ರೆ ಬೈತಾರೆ.
ಇದೇನಿದು, ಅಳಿಯಂದ್ರು ಅದೇ ಹೋಗ್ಬಿಟ್ರಲ್ಲ, ಮನೆ ನೋಡ್ತೀನಿ ಅಂತ ಬಂದರು, ಇಲ್ಲೇ ಕೂತ್ಕೊಂಡ್ರಲ್ಲ ಎಷ್ಟೊತ್ತಿನ ತನಕನ, ಒಳಕ್ಕೆ ಬರಲಿಲ್ಲಲ್ಲ. ರವಿನೂ ಅವರು ಕೂತ್ಕೊಂಡು ಮಾತಾಡ್ತಿದ್ರು. ರವಿಗೆ ಯಾವುದೋ ಫೋನ್ ಬಂತು ಅಂತ ಅತ್ತಾಗ ಹೋದ. ಅವನೊಂದು ಕಾಲು ಗಂಟೆ ಅರ್ಧ ಗಂಟೆ ಆದರೂ ಬರಲಿಲ್ಲ ಫೋನ್ನಾಗ ಮಾತಾಡ್ಕೊಂತ, ಹಂಗೆ ಮಾತಾಡ್ಕೊಂತ ಹಂಗೆ ಮುಂದಕ್ಕೆ ಹೋದ. ಇವ್ರು ನೋಡಿದರೆ ಒಳಕ್ಕೂ ಬರಲಿಲ್ಲಲ್ಲ, ಯಾಕೆ ಅದೇ ಹೋದ್ರಲ್ಲ ಅಳಿಯಂದ್ರು. ಅವ್ರ ಹಿಂದೆ ರೂಪಮ್ಮನೂ ಹೋತು, ಸೌಮ್ಯ ಹೋಗ್ಲಿಲ್ಲ ಅಲ್ಲೇ, ಇಲ್ಲೇ ಎಲ್ಲನ ಒಳಗೈತಾ?
ಅಪ್ಪ, ಅಪ್ಪ, ಪುನೀನ ನೋಡ್ದ ಅಪ್ಪ?
ಹ್ಞೂನಮ್ಮ, ಇವಾಗಿನೂ ಬೈಕಾಗೆ ಪಾರ್ಥನೂ ರೂಪಮ್ಮ ಪುನಿಯಪ್ಪ ಹೋದ್ರಮ್ಮ. ಯಾಕಮ್ಮ ನಿನ್ನ ಕರೀಲಿಲ್ಲ ಅವ್ರು ಹೋಗ್ಬೇಕಾದ್ರೆ?
ಓ, ಹೋಗಿದ್ದಾರೆ ಅನ್ಸುತ್ತೆ, ನಾನು ಒಳಗಿದ್ನಲ್ಲ ಅದಕ್ಕೆ ಹೋಗಿರ್ಬೇಕು.
ಹೌದಾ, ಬಿಡು, ನಾನು ನೀನು ಮಾತಾಡ್ಕೊಂಡು ಹೋಗೋಣ ಬಾ. ಎಷ್ಟು ದೂರ ಆಯ್ತು ಮನೆ ಇನ್ನೇನು? ನೀನು ನೋಡ್ತೀಯಾ? ಬೀಗ ಹಾಕ್ಲೇನಮ್ಮ?
ಇಲ್ಲಪ್ಪ, ನಾನೇನು ನೋಡೋದಿಲ್ಲ, ಬಾ ಮನೆಗೆ ಹೋಗೋಣ.
ಸರಿ ಬಾರಮ್ಮ, ಹೋಗನಿ.
ನನ್ನ ಮೇಲೆ ಬೇಜಾರಾಗಿದ್ದಾನೆ ಅನಿಸುತ್ತೆ. ನಾನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟೆ, ಒಂದು ಸ್ವಲ್ಪ ಕಂಟ್ರೋಲಾಗಿ ಮಾತಾಡಬೇಕಿತ್ತು. ಅತ್ತಿಗೆ ಯಾ ಅಣ್ಣ ಆಗಲಿ ಅತ್ತಿಗೆ ಆಗಲಿ ಯಾವತ್ತೂ ನಮ್ಮಿಂದ ಏನು ಬಯಸ್ತಾರಲ್ಲ. ನಾನೇ ಅವತ್ತು ಬಲವಂತವಾಗಿ ಕೊಟ್ಟೋಗಿ ಇವತ್ತು ನಾನೇ ಮೈ ಮರೆತು ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ಈ ಥರ ಮಾತಾಡಬಾರ್ದಿತ್ತು. ಸದ್ಯ ಪುನಿ ಒಬ್ಬನೇ ಕೇಳಿಸ್ಕೊಂಡ. ಅದೇ ಏನಾದರೂ ಅಣ್ಣ ಅತ್ತಿಗೆ ಈ ಥರ ಕೇಳಿಸ್ಕೊಂಡಿದ್ರೆ ಮತ್ತೆ ನನಗೆ ಅವ್ರ ಮುಖ ತೋರ್ಸೋಕ್ಕಾದ್ರೂ ಆಗ್ತಿತ್ತ ಅವ್ರ ಮುಂದೆ.
ನನಗೇನಾಗಿತ್ತು, ಯಾಕೆ ನನಗಂತ ಮಾತು ಬಂತು ನನ್ನ ಬಾಯಾಗೆ? ಚಿಚ್ಚಿ, ಈ ಕೈ ಕೊಟ್ಟಿದ್ದು ಈ ಕೈಗೆ ಗೊತ್ತಾಗಬಾರ್ದು ಅಂತಾರೆ. ಆದರೆ ನಾನು ಕೊಟ್ಟು ಈ ಥರ ಹೇಳ್ಕೊಂಡಿದ್ದು ತಪ್ಪಲ್ವಾ? ಯಾಕೆ ನಾನು ಇಷ್ಟೊಂದು ಹಿಂಗಾಡ್ತಿದ್ದೀನಿ? ಅವ್ರು ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅಂತ ಅರ್ಥ ಮಾಡ್ಕೋದೆ ಸುಮ್ಮ ಸುಮ್ಮನೆ ರೇಗಾಡ್ಬಿಟ್ನಲ್ಲ. ಹೋಗಿ ಮನೆ ಹತ್ರ ಕ್ಷಮಾಪಣೆ ಕೇಳಬೇಕು. ತಪ್ಪಾಯ್ತಂತ ಕಾಲು ಇಟ್ಕೊಂಡ್ರು ಪರವಾಗಿಲ್ಲ, ಅಣ್ಣ ಅತ್ತಿಗೆ ತಂದೆ ತಾಯಿ ಸಮಾನ ಅಂತಾರೆ. ಅವ್ರ ಕಷ್ಟನ ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ ಪಾಪ. ಈಗಲೇ ಹೋಗಿ ಅಣ್ಣ ಅತ್ತಿಗೆ ಹತ್ರ ಕ್ಷಮಾಪಣೆ ಕೇಳ್ತೀನಿ. ತಪ್ಪಾಯ್ತಣ್ಣ ಅಂತ ಕಾಲು ಇಟ್ಕೊಂಡಾದ್ರೂ ಬೇಡ್ಕೊತೀನಿ.
ನೀನು ಅಂದ್ಕೊಂಡಿದ್ದು ನಿಜನೇ ಆಯಿತು ಗಂಗಾ. ಮುಂದೊಂದು ದಿನ ಇಂಥ ಮಾತು ಬರ್ತವೆ. ಎಷ್ಟೇ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಅಪ್ಪ ಅಮ್ಮ ಕೊಟ್ಟರು ಕೂಡ ದುಡ್ಡನ್ನ ಆಡ್ಕೋತಾರೆ, ನಾಳೆ ಒಂದು ದಿನ ಎತ್ತಿಕ್ತಾರೆ. ಇವತ್ತಲ್ಲ ನಾಳೆ ಒಂದಿಲ್ಲ ಒಂದಲ್ಲ ಒಂದಿನ ಮಾತು ಬಂದೇ ಬರುತ್ತೆ. ಅವ್ರದ್ದು ಒಡವೆ ನಮಗೆ ಬೇಡ, ಸೌಮ್ಯನ ಒಡವೆ ಬಿಡಿಸಿ ಬಿಡಿಸಿ ಅಂತ ನೀನು ಹೇಳ್ತಿದ್ದಿದ್ದು ಇವತ್ತು ನನಗೆ ಅರ್ಥ ಆಯಿತು ಕಣೆ. ನಾನು ನನ್ನ ತಂಗಿನೇ ಅಲ್ವೇ ಕಷ್ಟ ಕೊಟ್ಟಾಳೆ ಅಂತ ಅವತ್ತು ಸುಮ್ಮನಾಗಿದ್ದರೆ ಇವತ್ತು ನಿಜವಾಗೂ ಇವಳು ಅನ್ನೋ ಮಾತಿಗೆ ಹ್ಞೂ ಇವತ್ತು ಪ್ರಾಣ ಕಳ್ಕೊಬೇಕಿತ್ತು ನಾವು. ಮನೆ ಆದಮೇಲಿಂದನೂ ನೀನು ನನ್ನನ್ನು ಎಚ್ಚರಿಸ್ತಾ ಬಂದೆ. ಅದನ್ನು ಮಾರಬೇಕಾದ್ರೂ ಕೂಡ ಅವಳು ಒಡವೆ ಮಾರೋದು ಬೇಡ, ಅಡ ಇಡೋಣ, ಹತ್ತು ಲಕ್ಷ ತಗೊಳ್ಳಿ ಸಾಕು, ಅದನ್ನು ಅವಳು ಒಡವೆ ಬಿಡಿಸಿ ಕೊಡೋಣ ಅವಳು ಬಂದಮೇಲೆ ಅಂತ ಹೇಳ್ದೆ. ಅವತ್ತು ನಿನ್ನ ಮಾತು ಕೇಳಿ ನಾನು ಮಾರ್ದಂಗೆ ಒಳ್ಳೆ ಕೆಲಸನೇ ಮಾಡಿದೆ. ಇವತ್ತು ಅಡ ಇಟ್ಟಿರೋತ್ತಿಗೆ ಸಾಲನೋ ಏನೋ ಮಾಡಿ ಬಿಡಿಸ್ಕೋಬೋದು. ಹತ್ತು ಲಕ್ಷಕ್ಕೆ ಎಂಟು ಲಕ್ಷ ಹೊಂದ್ಸಿದ್ದೆ. ಆದರೆ ಮೊನ್ನೆ ನಮ್ಮ ಗಂಗಂಗೆ ಹುಷಾರಿಲ್ದಂಗಾಗಿ ಅವಾಗೊಂದು ಮೂರು ನಾಲ್ಕು ಲಕ್ಷ ಖರ್ಚಾದವು. ಇವಾಗ ನಾಲ್ಕು ಲಕ್ಷ ಇದ್ದಾವೆ, ಇನ್ನೂ ಆರು ಲಕ್ಷ ಬೇಕು. ಯಾರ ತಗಾದ್ರೂ ಆರು ಲಕ್ಷ ಸಾಲ ಮಾಡಿ ಇಸ್ಕೊಂಡು ಇವಾಗೇ ಹೋಗಿ ಒಡವೆ ಬಿಡಿಸ್ಕೊಂಬತ್ತೀನಿ. ಈ ವಿಚಾರ ನನ್ನ ಕಿವಿಗೆ ಬಿತ್ತು ಸರಿ. ಈ ವಿಚಾರ ಏನಾದರೂ ಗಂಗಂಗೆ ಗೊತ್ತಾದರೆ ಅವಳು ಅಲ್ಲೇ ಪ್ರಾಣ ಬಿಟ್ಬಿಡ್ತಾಳೆ. ಎಷ್ಟು ಬೇಡ ಬೇಡ ಅಂದ್ರೂ ಹಠ ಮಾಡಿ ನಿಮ್ಮ ಮಗಳು ನಿಮಗೆ ಮಾಡ್ತಿರೋ ಸಹಾಯ ಅಂತ ತಗೊಳ್ಳಿ ತಗೊಳ್ಳಿ ಅಂತ ಅಪ್ಪ ಅಮ್ಮನ್ನು ಎಲ್ಲರನ್ನೂ ಕಾಡಿ ಬೇಡಿ ಕೊಟ್ಟೋದ್ಲು. ಇವತ್ತು ನೋಡು ಎಂಥ ಮಾತು ಅನ್ನಿಸ್ಕೋಬೇಕಾಗೈತೆ. ಇವಾಗ ಯಾರು ತಗಾದರೂ ಆರು ಲಕ್ಷ ಸಾಲ ಇಸ್ಕೊಂಡು ನಾಲ್ಕು ಲಕ್ಷ ಇದಾವೆ ಅಕೌಂಟಾಗೆ, ಇನ್ನೊಂದು ಆರು ಲಕ್ಷ ಸಾಲ ಇಸ್ಕೊಂಡು ಮೊದ್ಲೋಗಿ ಒಡವೆ ಬಿಡಿಸ್ಕೊಂಬರ್ಬೇಕು. ಅವ್ರು ಹೋಗೋದ್ರೊಳಗೆ ಒಡವೆ ಬಿಡಿಸ್ಕೊಬಂದು ಅವ್ರ ಒಡವೆ ಅವ್ರಿಗೆ ಕೊಡಬೇಕು. ಅಂದರೆ ಯಾವತ್ತೂ ಅವಳು ಕೊಟ್ಟು ದುಡ್ಡಾಗಿ ಈ ಮನೆ ಕಟ್ಟಿಸ್ಕೊಂಡಿದ್ದು ಅನ್ನೋ ಮಾತು ಈ ಮನೆ ಬಿದ್ದರೂ ಕೂಡ ಆ ಮಾತು ಹಂಗೆ ಬಿ ಹಂಗೆ ಇರುತ್ತೆ. ನನ್ಗೆ ಆ ಮಾತು ಬೇಡ. ನಮ್ಗೆ ಹಂಗೆ ಕಷ್ಟಪಟ್ಟು ಸಂಪಾದಿಸಿದ್ರಾಗೇನೆ ಮನೆ ಕಟ್ಕೊಂಡು ತೃಪ್ತಿಯಾಗಿರಬೇಕು ಅಂಬಳು. ಇಷ್ಟು ದೊಡ್ಡದೇನು ಕಟ್ಟೋ ಅವಶ್ಯಕತೆಯೇ ಇರಲಿಲ್ಲ ನಮಗೆ. ನಮಗಿರೋ ದುಡ್ಡಾಗೆ ನಾವು ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಕೊತಿದ್ವಿ. ಅವಳೇ ಬೇಡ ಬೇಡ ಅಂದರೂ ಕೊಟ್ಟೋದ್ಲು. ಹೆಂಗೋ ಒಂದಿಷ್ಟು ದೊಡ್ಡದಾಗೆ ಕಟ್ಟಿದ್ವಿ. ಅದಕ್ಕೆ ಹೇಳೋದು, ಹಾಸಿಗೆ ಇದ್ದಷ್ಟು ಕೈ ಚಾಚಬೇಕು, ಯಾರೋ ಏನೋ ಕೊಡ್ತಾರೆ ಅನ್ನೋ ಸಂಪತ್ತಿಗೆ ಆಸೆ ಪಡಬಾರ್ದು ಅನ್ನೋದು. ಅದು ಸ್ವಂತ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೇ ಆದರೂ ಯಾರು ತಗೋ ಒಂದು ಪೈಸೆ ಕೈ ಚಾಚಬಾರ್ದು ಅನ್ನೋದು ಇವತ್ತು ನನಗೆ ಚೆನ್ನಾಗಿ ಗೊತ್ತಾಯಿತು. ಗಂಗಾ, ನೀನೇ ಗೆದ್ದೆ ಕಣೆ. ನಾನು ಅವತ್ತು ಸುಮ್ಮನೆ ಆಗಿದ್ದರೆ ಇವತ್ತು ಇವಳ ಹತ್ರ ಹಿಂಗೆ ಮಾತು ಅನ್ನಿಸ್ಕೋಬೇಕಾಗಿರಲಿಲ್ಲ. ಮುಂದೆ ಆಲೋಚನೆ ಚೆನ್ನಾಗೇ ಐತೆ ಕಣೆ. ಇವಾಗೆ ಹೋಗಿ ಯಾರ ತಗನ ದುಡ್ಡು ಇದಾವೋ ಇಲ್ಲ ಕೇಳಿ ಇವತ್ತು ದು ಒಡವೆ ಬಿಡಿಸ್ಕೊಬತ್ತೀನಿ. ಇದೇನಿದು ರವಿ ಇತ್ತಾಗ ಬತ್ತಾವನಲ್ಲ ನಮ್ಮನೆ ತಕೆ.
ಏನಪ್ಪ ರವಿ, ದಾರಿ ತಪ್ಪು ನಮ್ಮನೆ ಕಡೆಗೆ ಬಂದೇನೋ? ಇಲ್ಲ ಗೌಡ್ರೆ, ನಿಮ್ಮ ಹತ್ರನೇ ಬರಬೇಕಂತ ಬಂದೆ. ಯಾಕಪ್ಪ ಒಂಥರ ಇದೆಯಾ? ಯಾಕೆ ಆರೋಗ್ಯ ಚೆನ್ನಾಗಿಲ್ವೇನೋ? ಅದೇನಿಲ್ಲ ಗೌಡ್ರೆ, ನಾನು ಚೆನ್ನಾಗೇ ಇದ್ದೀನಿ. ನಿಮ್ಮಿಂದ ಒಂದು ಸಹಾಯ ಬೇಕಿತ್ತು, ಆಗುತ್ತೋ ಇಲ್ವೋ ಕೇಳೋಣ ಅಂತ ಬಂದೆ. ನನ್ನಿಂದ ಸಹಾಯನೇ? ಅದೇನು ರವಿ? ಬಿಟ್ಟಿದ್ರಲ್ಲ ಯಾತು ಕೋಳಿ ಶೆಡ್ಡು, ಅದನ್ನೇನು ಮತ್ತೆ ಲೀಸಿಗೆ ಕೊಡಬೇಕಾ? ಕೋಳಿ ಶೆಡ್ಡಿನ ಲೀಸಿಗಾದರೆ ನಾನು ಯಾಕೆ ಬರ್ತಿದ್ದೆ ಗೌಡ್ರೆ? ಅದು ಏನಿದ್ರು ನಮ್ಮ ಅಪ್ಪ ಗಂಗನೆಲ್ಲ ನೋಡ್ಕೊಳ್ಳೋದು, ಅವ್ಳಿಗೆ ಹುಷಾರಿಲ್ಲ ಅಂತ ಇತ್ತೀಚೆಗೆ ಬಿಟ್ಟಿದ್ದೀವಲ್ಲ, ಅಪ್ಪನ ಕೈಲೂ ಆಗಲ್ಲ ಇನ್ಮೇಲೆ ವಯಸ್ಸಾಯಿತು ಅಂತ. ಅದ್ರ ಬಗ್ಗೆ ಅಲ್ಲ ಗೌಡ್ರೆ. ಮತ್ತಿನ್ಯಾತಪ್ಪ? ಅದು ಅದು ಗೌಡ್ರೆ. ಹೇಳು, ನನ್ನ ಕೈಲಾಗೋ ಸಹಾಯ ಆದರೆ ಮಾಡ್ತೀನಿ. ಅದು ಅದು ನನಗೆ ಅರ್ಜೆಂಟಾಗಿ ಒಂದು ಆರು ಲಕ್ಷ ದುಡ್ಡು ಬೇಕಿತ್ತು ಗೌಡ್ರೆ. ಏನು ಆರು ಲಕ್ಷನೇ? ಅರ್ಜೆಂಟಾಗಂದರೆ ಎಲ್ಲಿಂದ ತಂದು ಕೊಡೋಣ ರವಿ ನಾನು? ಅಷ್ಟೊಂದು ದುಡ್ಡು ನಾನು ಯಾಕೆ ಮನೆಗೆ ಈಕೆ ಮನೆ ಹೇಳು? ಅಷ್ಟೊಂದು ದುಡ್ಡು ನನ್ನ ಇಲ್ಲ ಕಣೋ.
ಅನ್ಬೇಡ್ರಿ ಗೌಡ್ರೆ, ನಮ್ಮ ಗಂಗಂಗೆ ಹುಷಾರಿಲ್ಲದೆ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಹತ್ರ ಬೇಡ್ಕೊಂತಿದ್ದೀನಿ. ಬೇಕಾದ್ರೆ ಎರಡು ರೂಪಾಯಿ ಹಂಗೆ ಬಡ್ಡಿ ಕೊಡ್ತೀನಿ ಗೌಡ್ರೆ.
ನಾನು ಬಡ್ಡಿಗೆ ಕೊಡೋದು, ಬಡ್ಡಿ ಇಲ್ಲದೆ ನಾನು ಯಾರಿಗೂ ದುಡ್ಡು ಕೊಡಲ್ಲ ಅಂತ ಗೊತ್ತಲ್ಲ.
ಗೊತ್ತು ಗೌಡ್ರೆ, ನಿಮ್ಮ ತಗ ತಗೊಂಡಾರು ಎರಡು ರೂಪಾಯಿ ಹಂಗೆ ತಗೊಂತಾರಂತ ಗೊತ್ತು. ತಿಂಗಳ ತಿಂಗಳ ಬಡ್ಡಿ ಕಟ್ತೀನಿ. ಹ್ಞೂ, ಎರಡು ರೂಪಾಯಿ ಅಂತ ಆರು ಲಕ್ಷಕ್ಕೆ ಎಷ್ಟಾಗುತ್ತೋ ತಿಂಗಳ ತಿಂಗಳ ಒಂದು ತಿಂಗಳು ಮಿಸ್ ಆಗ್ದಂಗೆ ಕೊಡ್ತೀನಿ. ಒಂದು ತಿಂಗಳು ಮಿಸ್ ಆದರೆ ಇನ್ನೊಂದು ತಿಂಗಳಾದ್ರೂ ಹಾಕಿ ಕೊಡ್ತೀನಿ ಅಂತ ಹೇಳ್ತೀನಿ. ಮುಂಚೆನೇ ಬೇಕಾದ್ರೆ ಹೇಳ್ತೀನಿ, ಈ ತಿಂಗಳು ಕೊಡೋಕ್ಕಾಗ್ತಿಲ್ಲ, ಮುಂದಿನ ತಿಂಗಳು ಸೇರಿಸಿ ಕೊಡ್ತೀನಿ ಅಂತ. ನೀವು ನಮ್ಮನ್ನು ನೋಡಿದ್ದೀರಲ್ಲ, ನಾವೇನು ನಿಮ್ಮ ದುಡ್ಡು ಎತ್ತಕ್ಕಲ್ಲ, ಪ್ಲೀಸ್ ಸಹಾಯ ಮಾಡಿರಿ ಗೌಡ್ರೆ.
ನೋಡಪ್ಪ, ಟೈಮ್ ಟೈಮಿಗೆ ಸರಿಯಾಗಿ ಬಡ್ಡಿ ಕಟ್ಬೇಕು, ತಿಂಗಳು ಆಗ್ತಿದ್ದಂಗೆ ಗೊತ್ತಲ್ಲ. ಮತ್ತು ಯಾತನ ನೀನು ಯಾತಿಕ್ತೀಯ? ಏನು ನೋಡಿ ನಿನಗೆ ನಾನು ಬಡ್ಡಿ ಕೊಡ್ಬೇಕು ಹೇಳು?
ಮನೆ ಪೇಪರ್ ಬೇಕಾದ್ರೆ ನಿಮ್ಮ ಕೈಗೆ ತಂದು ಕೊಡ್ತೀನಿ ಗೌಡ್ರೆ. ನಿಕ್ಕೆಂಡು ಆರು ಲಕ್ಷ ಕೊಡಿ, ನಾನು ಯಾವತ್ತು ನಿಮ್ಮ ಅಸಲು ಬಡ್ಡಿ ತೀರಿಸ್ತೀನೋ ಆವತ್ತೇ ಮನೆ ಪೇಪರ್ ನನಗೆ ವಾಪಸ್ ಕೊಡಿರಿ.
ಸರಿ ಸರಿ ಆಯ್ತು ಹೇಳು. ಇವಾಗ ಅಷ್ಟೊಂದು ದುಡ್ಡು ನನ್ನ ಇಲ್ಲ, ಎಲ್ಲೋ ಒಂದು ಐವತ್ತು ಸಾವಿರನ ಒಂದು ಲಕ್ಷನ ಇದಾವೆ ಅಷ್ಟೇ ಮನೆಗೆ. ಬ್ಯಾಂಕಿಗೆ ಹೋಗಿ ಬಿಡಿಸ್ಕೊಂಬತ್ತೀನಿ, ನಾಳೆಗೆ ಬಾ, ಇಟ್ಟೊತ್ನಾಗ ಕೊಡ್ತೀನಿ.
ಆದಷ್ಟು ಬೇಗ ಒಂದು ಸ್ವಲ್ಪ ಸಾಯಂಕಾಲದೊಳಗೆ ಆಗುತ್ತೆ ನೋಡಿ ಗೌಡ್ರೆ.
ಸರಿ ನೋಡ್ತೀನಿ ಹೇಳು. ಸಾಯಂಕಾಲಕ್ಕೆ ಬರೋಕೆ ಹೋಗಿ ಬ್ಯಾಂಕು ಬಾಗಿಲು ತೆಗ್ದಿದ್ರೆ ಹೋಗಿ ನಾಲ್ಕು ಗಂಟೆ ಒಳಗೆ ಅಲ್ಲ ಅವ್ರು ಕೊಡೋದು, ಅದಕ್ಕೂ ಮೇಲೆ ಹೋದ್ರೆ ಅವ್ರು ಕೊಡಲ್ಲ. ಅದಕ್ಕೆ ಅಷ್ಟರೊಳಗೆ ಏನಾದ್ರೂ ಸಿಗಂಗಿದ್ರೆ ಹೋಗಿ ಕೊಟ್ಟರೆ ಇಸ್ಕೊಂಬತ್ತೀನಿ, ಕೊಡ್ತೀನಿ ಹೇಳು ಹೋಗು.
ಸರಿ ಗೌಡ್ರೆ, ಸಾಯಂಕಾಲಕ್ಕೆ ಬರ್ತೀನಿ.
ಫೋನ್ ಮಾಡ್ಕೊಂಡು ಬಾ, ಸಿಕ್ಕಿದರೆ ಕೊಡ್ತೀನಿ, ಇಲ್ಲ ಅಂದ್ರೆ ನಾಳೆಗೆ ಕೊಡ್ತೀನಿ.
ಸರಿ ಗೌಡ್ರೆ ಆಯಿತು, ಫೋನ್ ಮಾಡ್ಕೊಂಡೇ ಬರ್ತೀನಿ. ನೀನು ಬರ್ತೀನಿ ಗೌಡ್ರೆ.
ಆಯ್ತು ಆಯ್ತು ಹೇಳಪ್ಪ.
ಸದ್ಯ ಗೌಡ್ರು ತಗೊಂಡು ಆರು ಲಕ್ಷ ಸಿಕ್ಕಿದ್ರೆ ಏನಾರು ಮಾಡಿ ಅಕೌಂಟಾಗ ನಾಲ್ಕು ಲಕ್ಷ ಇದ್ದಾವೆ, ಹತ್ತು ಲಕ್ಷ ತಗೊಂಡೋಗಿ ಒಡವೆ ಇಕ್ಕಿರೋರ್ ತಗೋ ಹೋಗಿ ಒಡವೆ ಬಿಡಿಸ್ಕೆ ಬಂದು ಅವಳ ಒಡವೆ ಎಲ್ಲ ಕೊಟ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಈ ವಿಚಾರ ಮನೆಗೆ ಗೊತ್ತಾಗಬಾರ್ದು, ಅದರಲ್ಲೂ ಗಂಗುಗಂತೂ ಗೊತ್ತಾಗಲೇಬಾರ್ದು. ತುಂಬ ಮನ್ಸಿಗೆ ನೋವು ಮಾಡ್ಕೊಂತಾಳೆ. ಆದಷ್ಟು ಬೇಗ ಗಾ ಸೌಮ್ಯನ ಒಡವೆನ ತಂದು ಕೊಟ್ಬಿಡ್ಬೇಕು, ಇಲ್ಲಾಂದರೆ ನನಗೆ ನಿದ್ದೆ ಬರೋಲ್ಲ.